ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ನಗರದ ಹೊಸ ಕೆಡಿಪಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಸಮಗ್ರವಾಗಿ ಚರ್ಚೆ ನಡೆಸಲಾಯಿತು. ಜಿಲ್ಲೆಯ ಶಾಲೆಗಳಲ್ಲಿ ಉನ್ನತ ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಸಾಗಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಕ್ರಮ ವಹಿಸುವ ನಿಟ್ಟಿನಲ್ಲಿ ಅಧಿಕಾರಿ ವರ್ಗದವರು ಕಾರ್ಯಗತರಾಗಬೇಕು ಎಂದು ಸಲಹೆ ನೀಡಿದರು. ಸಭೆಯಲ್ಲಿ ಶಾಸಕರಾದ ಎಆರ್ ಕೃಷ್ಣಮೂರ್ತಿ, ಗಣೇಶ್ ಪ್ರಸಾದ್, ಮಂಜುನಾಥ್, ಆಡಳಿತಾಧಿಕಾರಿಗಳು ಮತ್ತು ಸರ್ಕಾರಿ ಮುಖ್ಯ ಕಾರ್ಯದರ್ಶಿಗಳು ಡಾಕ್ಟರ್ ವೆಂಕಟೇಶ್, ಕಾಡಾ ಅಧ್ಯಕ್ಷ ಮರುಸ್ವಾಮಿ, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಉರ್ಫ್ ಮುನ್ನಾ, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಎಚ್ ವಿ ಚಂದ್ರು, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಸಿಇಒ ಮೋನಾರೋತ್ ಸೇರಿದಂತೆ ಇತರೆ ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗದವರು ಭಾಗಿಯಾಗಿದ್ದರು.
ಅಲ್ಲ, ಬಂದ್ರೆ ಹಾಕಿ ಕೊಡ್ತಾ ಇಲ್ಲ.
500 ಎಷ್ಟು ಕೊಟ್ಟಿದ್ದೀರಿ ಅವ್ರಿಗೆ?
ಮೇಡಮ್, ನಮ್ಮ
ನಮ್ಮಲ್ಲಿ ಯಾವ ಕೆಲವು ಸಬ್ಜೆಕ್ಟ್ಸ್ಗಳು ಯಾರು ಬರ್ತಾ ಇಲ್ಲ ಅಂತ ಹೇಳಿ, ಯಾವ ಸಬ್ಜೆಕ್ಟ್ ಬರ್ತಾ ಇಲ್ಲ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಕೊಡಿ. ಎಲ್ಲಿಂದ ಬರ್ತಾರೆ ತಗೊಳ್ಳಿ.
ಅದೇ ಎರಡೇ
ಪಾಠ ಮಾಡೋದು ಮುಖ್ಯ ತಾನೇ, ಜಿಲ್ಲೆಯವನೇ ಆಗ್ಬೇಕು ಅಂತ ಏನಿಲ್ವ?
ಈಗ ಒಂದೇ ಅದು ಅಲ್ಲಿಲ್ಲ ಅಂತ. ಲಾಸ್ಟ್ ಟೈಮ್ ಎಲ್ಲ ನಮ್ಮಲ್ಲಿ ನಮ್ಮ ಗುಂಡ್ಲುಪೇಟೆಗೆ 240 ಏನೋ ಕೊಟ್ಟಿದ್ರು, ಈ ಸಲ 180ಕ್ಕೆ ಬಂದಿದೆ. 60 ಜನ ಕಮ್ಮಿ ಆಗಿದ್ದಾರೆ ಅಂದ್ಬಿಟ್ಟು 60 ಜನ ಬ್ಯಾಚ್ ವೈಸ್ ನನ್ನ ಹತ್ರ ಬರ್ತಾರೆ. ಮಾಡೋಕ್ಕೆ ಆಗ್ತಿಲ್ಲ. ಏನು ಸಬ್ಜೆಕ್ಟ್ ಇದು, you are not able to handle the subject ಅನ್ನೋದು ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ವಿ.
ಖಾತೆ ಮತ್ತೆ ಸೇಲ್ ಡೀಡ್ ಮಾಡಿಲ್ಲ, ಅದೆಲ್ಲ ಹಂಗೆ ಪೆಂಡಿಂಗ್ ಇಟ್ಟಿದ್ದೀರಿ. ಅದೇನು ತಗೊಂಡಿದ್ದೀರಾ?
ಸರ್, ಅದ್ರ ಬಗ್ಗೆನೂ ಈಗ
ಖಾತೆನೂ ಆಗಿಲ್ಲ, ಸೇಲ್ ಡೀಟು ಆಗಿಲ್ಲ, ಅದೇ ತರ ಇದೆ. ಅವೆಲ್ಲ ಈಗ ನನಗೆ ಅಬ್ಜೆಕ್ಷನ್ ಮಾಡ್ತಾರೆ, ನಮಗೆ ನೀವು ರಿನ್ಯೂವಲ್ ಮಾಡ್ತಾ ಇಲ್ವಂತೆ. ಆ ಸೇಲ್ ಕ್ರಮ ಏನ್ ತಗೊಂಡಿದ್ದೀರಿ ಈ ಶಾಲೆಗಳಿಗೆ?
300 ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ ಸರ್.
ಇಲ್ಲ, ನಾನು ಆದರ್ಶ ದಾನ ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ರೈತರಾಗ್ಬೋದು, ಯಾರ್ಯಾರು 308 ಶಾಲೆಗಳಿಗೆ ಆಗ್ಲೇ ನೂರಾರು ವರ್ಷದಿಂದ ಶಾಲೆಗಳು ನಡ್ಕೊ ಬರ್ತಾ ಇದೆ.
ಹಾಂ ಸರ್.
ಅದು ಸೇಲ್ ಡೀಡ್ ಇಲ್ಲ, ಖಾತೆಗಳಿಲ್ಲ. ಈಗ ನೀವು ರಿನ್ಯೂ ಮಾಡ್ತಾ ಇಲ್ಲ, ಹಂಗೆ ನಡ್ಕೊ ಬರ್ತಾ ಇದೆ. ಅವಕ್ಕೆ ಏನ್ ಕ್ರಮ ತಗೊಂಡಿದ್ದೀರಾ?
ಆದೇಶ ಆಗಿದೆ. ಕೆಲವು ಕಾಲೇಜುಗಳು ರಿಜಿಸ್ಟ್ರೇಷನ್ ಆಗಿದೆ ಸರ್. ಇನ್ನು ಕೆಲವು ದಾನ ಕೊಟ್ಟಿರುವಂಥದ್ದು ರಿಜಿಸ್ಟ್ರೇಷನ್ದು ಆಗಿಲ್ಲ ಸರ್, ಆಗಬೇಕು.
ಇದಕ್ಕೆ ಅದೇ
ದಶಕದಲ್ಲಿ 40ನೇ ದಶಕದಲ್ಲಿ ಇದ್ದಾರೆ, ಕೆಲವಕ್ಕೆ ಡಾಕ್ಯುಮೆಂಟೇಶನ್ ಇಲ್ಲ. ಇವಾಗ ಅದಕ್ಕೇನೆ ಇವಾಗೆಲ್ಲ ಸಿಸ್ಟಮಟೈಸ್ ಮಾಡೋದಕ್ಕೆ ಅಂತಾನೆ ಈ ಕ್ರಮನ ಸರ್ಕಾರ
ಸರ್ಕಾರಕ್ಕೆ ಬರೀರಿ, ಪತ್ರ ಬರೀರಿ ಸರ್ಕಾರಕ್ಕೆ.
ಫಸ್ಟ್.
ಹಲೋ.
ಈಗ 308 ದಾನಗಳ ಪ್ರದೇಶ ಆಗಿದೆಯಾ ಅಥವಾ ನಗರ ಪ್ರದೇಶ ಗ್ರಾಮ ಪಂಚಾಯತ್?